ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಈ ದಿನ ನಾವು ಭಗವದ್ಗೀತೆಯ ಎರಡನೆಯ ಅಧ್ಯಾಯವಾಗಿರುವಂತಹ ಸಾಂಖ್ಯ ಯೋಗದ 19ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ. ಯಯೇನಂ ವೇತ್ತಿ ಹಂತಾರಂ ಯಶ್ಚೈನಂ ಮನ್ಯತೆ ಹತಂ ಉಭೌ ತೌ ನ ವಿಜಾನೀತೋ ನಾಯಂ ಹಂತಿ ನ ಹನ್ಯತೆ. ಈತನು ಕೊಲ್ಲುವವನೆಂದು ಯಾರು ತಿಳಿಯುತ್ತಾರೆಯೋ ಮತ್ತು ಈತನು ಕೊಲ್ಲಲ್ಪಡತಕ್ಕವನು ಎಂದು ಯಾರು ತಿಳಿಯುತ್ತಾರೆಯೋ ಅವರಿಬ್ಬರೂ ಕೂಡ ಅರಿಯರು. ಈತನು ಕೊಲ್ಲುವುದೂ ಇಲ್ಲ, ಕೊಲ್ಲಿಸಲ್ಪಡುವುದೂ ಇಲ್ಲ ಮತ್ತು ಕೊಲ್ಲಿಸಿಕೊಳ್ಳುವುದೂ ಇಲ್ಲ ಎಂದು ಕೃಷ್ಣ ಇಲ್ಲಿ ಅರ್ಜುನನಿಗೆ ಬೋಧಿಸಿರುವಂಥದ್ದು. ಅಂದ್ರೆ ಏನು, ಇಲ್ಲಿ ಅರ್ಜುನ ತಾನು ಕೊಲ್ತಾ ಇದ್ದೇನೆ, ತನ್ನ ಬಂಧು ಬಾಂಧವರನ್ನೆಲ್ಲ ಸಂಹಾರ ಮಾಡ್ತಾ ಇದ್ದೇನೆ, ಗುರು ಹಿರಿಯರನ್ನೆಲ್ಲ ಕೊಲ್ತಾ ಇದ್ದೇನೆ, ಅವರ ಸಮಾಧಿಯ ಮೇಲೆ ನಾನು ಹೇಗೆ ಸಿಂಹಾಸನವನ್ನ ಏರುವುದು ಅಂತ ಹೇಳಿ ಯಾವಾಗ ಯೋಚನೆಯಲ್ಲಿದ್ನೋ ಆ ಯೋಚನೆಯನ್ನ ಹೊರ ದೂಡ್ಬೇಕು ಅಂತಲೇ ಕೃಷ್ಣ ಇಲ್ಲಿ ತನ್ನ ಬೋಧನೆಯನ್ನ ಮತ್ತು ಉಪದೇಶವನ್ನ ಸಾರ್ತಾ ಇದ್ದಾನೆ. ಅದರ ಒಂದು ತಾತ್ಪರ್ಯ ಇಂತಿದೆ. ಈತ ಕೊಲ್ಲುವವನಲ್ಲ, ಆತ್ಮ ಎಂಬುವಂಥದ್ದಿದೆಯಲ್ಲ ಅದು ದೇಹ, ಮನಸ್ಸು, ಬುದ್ಧಿ ಮತ್ತು ಇಂದ್ರಿಯಗಳ ಹಿಂದೆ ಇದೆ. ಇದು ಕೇವಲ ಸಾಕ್ಷಿ, ಮಾಡುವುದು ಅಲ್ಲ, ಕೇವಲ ಮಾಡುವುದನ್ನ ನೋಡುವುದು. ಹಾಗಾದ್ರೆ ಅಜ್ಞಾನಿಯೂ ಕೂಡ ತಾನು ಒಬ್ಬನನ್ನ ಕೊಂದು ನಿಜವಾದ ನಾನು ಮಾಡುವವನಲ್ಲ ಎನ್ನಬಹುದಾ?
ಉದಾಹರಣೆಗೆ, ಇಂದು ಸಾಮಾಜಿಕ ಜೀವನದಲ್ಲಿ ಅತ್ಯಂತ ಮೇರು ಸ್ಥಾನದಲ್ಲಿರುವಂಥ ಒಬ್ಬ ಚಿತ್ರನಟನೇ ಆಗಲಿ, ಒಬ್ಬ ರಾಜಕಾರಣಿಯೇ ಆಗಲಿ, ಅಥವಾ ಒಬ್ಬ ಅಧಿಕಾರಿಯೇ ಆಗಲಿ, ಅವರೆಲ್ಲ ತಮ್ಮ ಅಜ್ಞಾನದ ಸ್ವರೂಪದಿಂದ ಮತ್ತೊಬ್ಬರನ್ನ ಯಾರೋ ಕೊಂದುಬಿಟ್ಟು ಇದು ನಾನ್ ಮಾಡಿದ್ದಲ್ಲ, ನಾನು ಭಗವಂತನ ಸ್ವರೂಪಿಯಾಗಿ ಆತ ನನ್ನ ಕೈಲಿಂದ ಮಾಡಿಸಿದ್ದು ಅಂತೇಳಿ ಹೇಳಬಹುದಾ ಹಾಗಿದ್ರೆ ಅಂತ ಅನ್ನೋದಕ್ಕೆ ಇಲ್ಲಿ ಗೀತಭಾವಧಾರಿಯ ಪುಸ್ತಕದಲ್ಲಿ ಸ್ವಾಮಿ ಸೋಮನಾಥಾನಂದರವರು ಶ್ರೀ ರಾಮಕೃಷ್ಣಾಶ್ರಮದ ಮೂಲಕ ನಮಗೊಂದು ತಿಳುವಳಿಕೆಯನ್ನ ನೀಡ್ತಾ ಇದ್ದಾರೆ. ನ್ಯಾಯಾಧಿಪತಿಯೂ ಕೂಡ ನಿಜವಾದ ನಾನು ಶಿಕ್ಷೆಯನ್ನು ವಿಧಿಸುತ್ತಿಲ್ಲ, ನಿನಗೆ ಉಪಾಧಿಯಾದ ದೇಹಕ್ಕೆ ಮಾತ್ರ ಶಿಕ್ಷೆ ವಿಧಿಸುತ್ತಿರುವೆ. ನಿಜವಾದ ನೀನು ಈ ದೇಹ ಮಾಡಿದ ಕೊಲೆಯನ್ನು ಹೇಗೆ ನೋಡುತ್ತಿತ್ತೋ ಹಾಗೆಯೇ ಈ ದೇಹಕ್ಕೆ ವಿಧಿಸಿರುವ ಶಿಕ್ಷೆಯನ್ನು ನೋಡುತ್ತಿರು ಎಂದು ಹೇಳಬಹುದು. ಹೀಗೆ ಯಾವುದೇ ಒಬ್ಬ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿಯನ್ನ ಕೊಂದು ಸಂಹಾರ ಮಾಡಿ ಸಾವನ್ನು ಆತನಿಗೆ ನೀಡಿ ತಾನು ಕೃಷ್ಣನ ಸ್ವರೂಪಿಯ ಮಾತನ್ನ ಕೇಳಿದ್ದೇನೆ ಎಂಬುವಂಥದ್ರಲ್ಲಿ ಯಾವುದೇ ನ್ಯಾಯವಿಲ್ಲ. ಹಾಗೆ ಮಾಡಿದಲ್ಲಿ ಅದು ಅಜ್ಞಾನಿಯ ಮೂರ್ಖರ ಅವಧಿ. ಆದ್ರೆ ಇಲ್ಲಿ ಕೃಷ್ಣ ಹೇಳ್ತಿರುವಂಥದ್ದು ಸುಜ್ಞಾನಿ ಸ್ವರೂಪಿಯಾಗಿ ಅರ್ಜುನ ಸುಜ್ಞಾನದಿಂದ ನೀನು ಕಾರ್ಯವನ್ನ ನಡೆಸು ಎಂದು ಹೇಳುತ್ತಿರುವಂಥದ್ದು. ಹಾಗೆಯೇ ಅವನು ಕೊಲ್ಲಲ್ಪಟ್ಟನು ಎಂದರೆ ಚೈತನ್ಯವು ಹೇಗೆ ಯಾವ ಮಧ್ಯವರ್ತಿಯ ಮೂಲಕವೂ ಕೂಡ ಹಾಳಾಯಿತು ಎಂಬ ಅರ್ಥವನ್ನ ನೀಡುವುದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಯಾವುದೇ ಒಂದು ಸಂಹಾರ ಆದಾಗ, ಅಲ್ಲಿ ಅನ್ಯಾಯದ ಪ್ರತಿಭಟನೆಯಾದಾಗ, ಒಂದು ಇಡೀ ಗುಂಪು ಅನ್ಯಾಯದ ಪರವಾಗಿ ನಿಂತಾಗ ಅದಕ್ಕೆ ನಾವು ಹೋರಾಟ ಮಾಡಬೇಕಾಗಿರುವಂಥದ್ದು. ಇಲ್ಲಿ ಅರ್ಜುನ ಯುದ್ಧ ಮಾಡಲಿಕ್ಕೆ ಕೇವಲ ದುರ್ಯೋಧನನನ್ನ ಮಾತ್ರ ಕರೆದಿಲ್ಲ. ದುರ್ಯೋಧನ ತನ್ನ ಅನ್ಯಾಯಕ್ಕೆ ಪ್ರೋತ್ಸಾಹದಾಯಕವಾಗಿ ಇರುವಂಥ ಇಡೀ ತಂಡವನ್ನೇ ಕಟ್ಟಿಕೊಂಡು ಬಂದು ನಿಂತಿದ್ದೆ. ಹಾಗೇನಾದ್ರೂ ಒಬ್ಬ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿಯನ್ನ ಕೊಲ್ಲಲ್ಪಟ್ಟಿದ್ರೆ ಅರ್ಜುನ ನೇರ ಹೋಗಿ ದುರ್ಯೋಧನನನ್ನ ಕೊಂದು ಬಿಡಬಹುದಾಗಿತ್ತು. ಆದ್ರೆ ಇಲ್ಲಿ ಸಂದರ್ಭ ಹಾಗಿಲ್ಲ. ಅರ್ಜುನ ನ್ಯಾಯಪರವಾಗಿ ಇರುವಂಥ ಎಲ್ಲರನ್ನ ದಂಡು ಮಾಡ್ಕೊಂಡು ಬಂದಿದ್ದಾನೆ. ಹಾಗೆ ದುರ್ಯೋಧನ ಅದಕ್ಕೆ ಮೀರಿ 11 ಅಕ್ಷೋಹಿಣಿ ಸೈನ್ಯದ ಅನ್ಯಾಯದ ಗುಂಪನ್ನ ಇಲ್ಲಿ ಕಟ್ಟಿಕೊಂಡು ಬಂದಿದ್ದಾನೆ. ಇದಕ್ಕೆ ಇಡೀ ವಿಶ್ವವೇ ಸಾಕ್ಷಿಯಾಗಿ ನಿಂತಿದೆ ನ್ಯಾಯ ಅನ್ಯಾಯಗಳ ವಿರುದ್ಧ, ಸತ್ಯ ಮತ್ತು ಅಸತ್ಯಗಳ ನಡುವಿನ ಯುದ್ಧಕ್ಕಾಗಿ. ಆದರೆ ಇಂದು ಸಾಮಾಜಿಕ ಜೀವನದಲ್ಲಿ ಎಲ್ಲೋ ಮರೆಯಾಗಿ ಒಬ್ಬ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿಯನ್ನ ಕೊಲ್ಲುವುದು ಯಾವುದೇ ಯುದ್ಧವೂ ಅಲ್ಲ, ಯಾವುದೇ ನ್ಯಾಯವೂ ಅಲ್ಲ.
ಇಡೀ ಸಮಾಜ ಆ ಒಂದು ಸಂಹಾರವನ್ನ ನೋಡುವಂತೆ ನಿಂತಿದ್ಯಾ ಅನ್ನೋದು ನಾವೊಂದು ಪ್ರಶ್ನೆ ಮಾಡ್ಕೊಳ್ಬೇಕು. ಆಗ ಮಾತ್ರ ಈ ಅಜ್ಞಾನಿಗಳ ನಡೆಗೂ ಮತ್ತು ಸುಜ್ಞಾನಿಗಳ ನಡೆಗೂ ಒಂದು ವ್ಯತ್ಯಾಸ ಕಂಡು ಬರುತ್ತದೆ, ಒಂದು ಹೋಲಿಕೆ ಕಂಡು ಬರುತ್ತದೆ. ಅದರ ಮೂಲಕ ಯಾವುದು ಸರಿ ಯಾವುದು ತಪ್ಪು ಎಂಬ ಒಂದು ಅಂಶ ನಮಗೆ ತಿಳುವಳಿಕೆಯಾಗುತ್ತದೆ. ಇಲ್ಲಿ ಕೃಷ್ಣ ಹೇಳ್ತಿರುವಂಥದ್ದು ಆತ್ಮನ ಪರಮ ಸತ್ಯದ ತತ್ವವನ್ನ ಮಾತ್ರ. ಆತ್ಮನು ನಿರ್ವಿಕಾರನಾದ್ದರಿಂದ ಯಾರನ್ನೂ ಕೊಲ್ಲುವುದೂ ಇಲ್ಲ, ಕೊಲ್ಲಿಸಿಕೊಳ್ಳುವುದೂ ಇಲ್ಲ. ಶರೀರವನ್ನು ವಧಿಸಿದಾಗ ತಾನು ಸತ್ತೇ ಎಂದು ಅವನು ಯಾರು ಯೋಚಿಸುತ್ತಾನೋ ಮತ್ತು ಯಾರು ತಾನು ಕೊಂದವನು ಎಂದು ಭಾವಿಸುತ್ತಾನೋ ಅವರೀರ್ವರಿಗೂ ಕೂಡ ಆತ್ಮನ ಒಂದು ಸ್ವರೂಪದ ಅರಿವು ಇಲ್ಲ. ಆದ್ದರಿಂದ ಅರ್ಥವಿಲ್ಲದ ಕಂಠೋಕ್ತಿಯಿಂದ ಅವರು ಕೇವಲ ಬಡಬಡಿಸುತ್ತಾರೆ, ಏನು ನಾನು ಕೊಂದೆ, ನೀನು ಕೊಲ್ಲಿಸಿಕೊಂಡೆ ಎಂದು. ಯಾವುದು ವಧೆಯಾಗಿದೆಯೋ ಅದು ನಾಶವಾಗುವಂತಹ ಶರೀರ. ಮೋಹದ ಗರ್ವದಿಂದ ನಾನು ವಧೆಯಾದೆ ಎಂಬುದು ಅಹಂಕಾರಕ್ಕೆ ಸೇರಿದ್ದು. ಆತ್ಮನ ಎಂಬುವಂಥವನು ಶರೀರ ಮತ್ತು ಅಹಂಕಾರ ಇವೆರಡರಿಂದ ದೂರವಾದವನು. ಏಕೆಂದರೆ ಶುದ್ಧ ಪ್ರಜ್ಞೆಯೇ ಈ ಶರೀರ ಮತ್ತು ಅಹಂಕಾರವನ್ನ ಬೆಳಗುತ್ತದೆ. ಸಂಕ್ಷೇಪದಲ್ಲಿ ಸೂಕ್ಷ್ಮವಾಗಿ ಹೇಳಬೇಕೆಂತಂದ್ರೆ ಆತ್ಮನು ನಿರ್ವಿಕಾರನಾದ್ದರಿಂದ ಅವನು ಕೊಲ್ಲುವುದೂ ಇಲ್ಲ ಮತ್ತು ಕೊಲ್ಲಿಸಿಕೊಳ್ಳುವುದೂ ಇಲ್ಲ ಎಂದು. ಹಾಗಿದ್ಮೇಲೆ ಈ ಒಂದು ಶ್ಲೋಕದಲ್ಲಿ ನಾವು ಆತ್ಮ ನಿರ್ವಿಕಾರ, ಆತ್ಮ ನಿರ್ವಿಕಾರ ಎಂದು ಹಲವಾರು ಬಾರಿ ಹೇಳಿದ್ದೇವೆ. ಹಾಗಿದ್ಮೇಲೆ ಆತ್ಮ ನಿರ್ವಿಕಾರ ಹೇಗೆ? ನಿರ್ವಿಕಾರ ಅಂತಂದ್ರೆ ಯಾವುದೇ ಆಕಾರವನ್ನ ಪಡೆಯದಂಥ ಒಂದು ವಸ್ತು. ಅದನ್ನ ನಾವು ವಸ್ತು ಅಂತಲೂ ಕೂಡ ಹೇಳಕ್ಕಾಗಲ್ಲ, ಕೇವಲ ನಿರ್ವಿಕಾರ ಅಂತ ಮಾತ್ರ ಹೇಳ್ಬಹುದು. ಆಕಾರವೇ ಇಲ್ಲದೆ ಹೋದ್ರೆ ನಾವು ಅದನ್ನ ವಸ್ತು ಅನ್ನೋದಕ್ಕೂ ಕೂಡ ಹೇಗೆ ಸಾಧ್ಯ? ಆತ್ಮ ನಿರ್ವಿಕಾರಿ. ಹಾಗಿದ್ಮೇಲೆ ನಿರ್ವಿಕಾರಿ ಹೇಗೆ? ಅದನ್ನ ಕೃಷ್ಣ ಮುಂದಿನ 20ನೇ ಶ್ಲೋಕದಲ್ಲಿ ತಿಳಿಸಿದ್ದಾನೆ. ಆದ್ರೆ ಈ ಶ್ಲೋಕದಲ್ಲಿ ನಮಗೆ ಕೃಷ್ಣ ಹೇಳ್ತಿರುವಂಥದ್ದು ಇಷ್ಟೇ, ದೇಹ ಎಂಬುದು ಕ್ಷಣಿಕ ಮತ್ತು ಆಗಂತುಕ. ಆದ್ರೆ ಆತ್ಮ ಎಂಬುದಿದೆಯಲ್ಲ, ಆ ಆತ್ಮನನ್ನ ಯಾರೂ ಕೂಡ ಕೊಲ್ಲಲು ಸಾಧ್ಯವಿಲ್ಲ. ಅದು ಯಾವತ್ತಿಗೂ ಶಾಶ್ವತ. ಒಂದು ದೇಹದಿಂದ ಮತ್ತೊಂದು ದೇಹಕ್ಕೆ ಹರಿಯುವಂತಹ ಒಂದು ನಿಷ್ಕಲ್ಮಶವಾದಂಥ ಒಂದು ನಿರ್ವಿಕಾರವಾದಂಥ ಒಂದು ವಸ್ತು. ಹಾಗಿದ್ಮೇಲೆ ಇಂಥ ಒಂದು ಶ್ಲೋಕಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಜನನದಲ್ಲಿ ನೀನಕ್ಕೂ ಮರಣದಲ್ಲಿಯೇ ಕಳುವೆ, ಜನನದಲ್ಲಿ ನೀನಕ್ಕು ಮರಣದಲ್ಲಿಯೇ ಕಳುವೆ, ಹುಟ್ಟು ಸಾವಿನ ಗುಟ್ಟ ಅರಿತಿರುವೆ ಏನು, ಬದುಕೊಂದು ಹರಿವ ನದಿ ಅರಿತರಿದ ಇದೆ ನಲಿವು, ಬದುಕೊಂದು ಹರಿವ ನದಿ ಅರಿತರಿದ ಇದೆ ನಲಿವು, ನದಿ ಜಲದ ಕಣವಾಗು ಮುದ್ದು ರಾಮ, ನದಿ ಜಲದ ಕಣವಾಗು ಮುದ್ದು ರಾಮ. ಹಾಗಾಗಿ ಒಂದು ಅಪರೂಪವಾದಂಥ ಸಂದೇಶವನ್ನ ಇಲ್ಲಿ ಮುದ್ದುರಾಮ ನೀಡ್ತಾ ಇದ್ದಾನೆ. ಜನನದಲ್ಲಿ ಮಾತ್ರ ನಾವು ನಗುತ್ತಾ ಮರಣದಲ್ಲಿ ಯಾಕೆ ಅಳಬೇಕು? ನಮಗೆ ಹುಟ್ಟು ಸಾವಿನ ಗುಟ್ಟು ಗೊತ್ತೇನು? ಖಂಡಿತವಾಗಿಯೂ ಆ ಗುಟ್ಟನ್ನ ರಟ್ಟು ಮಾಡಿರುವಂಥ ಯಾವುದೇ ಭೂಪ ಈ ಭೂಮಿಯಲ್ಲಿಲ್ಲ. ಹಾಗಾಗಿ ಬದುಕು ಎಂಬುವಂಥದ್ದು ನಿರಂತರವಾಗಿ ಹರಿತಾ ಇರುವಂಥ ಒಂದು ನದಿ. ಅದನ್ನ ಅರಿತರೆ ಮಾತ್ರ ನಮಗೆ ಸದಾಕಾಲ ನಲಿವು. ಹಾಗಾಗಿ ಈ ನದಿಯಲ್ಲಿ ಇರುವಂತಹ ಜಲದಲ್ಲಿ ಒಂದು ಕಣವಾಗಿ ನಾವು ಸಾಕ್ತಾ ಹೋದ್ರೆ ಅದೇ ಬದುಕಿನ ಒಂದು ಜನನ, ಅದೇ ಬದುಕಿನ ಒಂದು ಮರಣ. ಹಾಗಾಗಿ ಕಣವಾಗಿ ಇದ್ದಷ್ಟು ಕೂಡ ನಾವು ಈ ಬದುಕಿನ ಋಣವನ್ನ ತೀರಿಸಲಿಕ್ಕೆ ಸಾಧ್ಯ ಎಂಬುವಂಥದ್ದೇ ಮುದ್ದುರಾಮನ ಮತ್ತು ಕೃಷ್ಣನ ನುಡಿಗಳು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.